ಏ ಅವಳು ಏನೇ ಅಂದರೂ ಒಪ್ಕೊಂಬಲ್ಲ. ನಾನು ಡೈವರ್ಸ್ ಕೊಡ್ತೀನಿ ಡೈವರ್ಸ್ ಕೊಡ್ತೀನಿ ಅಂತಾಳೆ. ಏನು ಮಾಡಬೇಕು ಏನು, ನನಗಂತೂ ಚಿಂತೆ ಇತ್ತೈತೆ ಹೋಗತ್ತೆ. ಆಗಲ್ಲ ರೀತಮ್ಮ ಬಂದೈತಿ. ಕರ್ಕೊಂಬಂದ್ರೇನ ಸೊಸೆನ? ಕರ್ಕೊಂಬರಕ್ಕೆ ಹೋಗಿದ್ರು. ಏನಮ್ಮ ರೀತಮ್ಮ, ಕರ್ಕೊಂಬಂದ್ರಿ ಸೊಸೆನ? ಏ ಇಲ್ಲ ಕಣಕ್ಕ, ಆಳೆ ಅಕ್ಕನ ಅದಕ್ಕೆ ಮದೆ ಇಲ್ಲ, ಡೈವರ್ಸ್ ಕೊಡ್ತೀನಿ ಡೈವರ್ಸ್ ಕೊಡ್ತೀನಿ ಅಂತಾಳೆ. ಅದಕ್ಕೆ ಅತ್ತ ಏನು ಮಾಡೋಣ ಅಂತೇಳಿ ಗೊತ್ತಾಗ್ದಲೆ ಸುಮ್ಮನೆ ಅದೇ ಬಂದು ಅತ್ತ. ಅವ್ರ ಊರಾಗ ಯಾರನ್ನ ಒಂದಿಬ್ಬರನ್ನ ಕರ್ಕೊಂಡು ಹೋಗಿದ್ವಿ. ಏ ನನ್ನ ಮಕ್ಕಳು ಯಾತ ಹೇಳಿಲ್ಲ, ಅವಳು ನಾನು ಡೈವರ್ಸ್ ಕೊಡ್ತೀನಿ, ನನಗೆ ಇಷ್ಟಿಲ್ಲ ಇಷ್ಟಿಲ್ಲ ಅಂತಂದ್ಲು. ಅದಕ್ಕೆ ಅತ್ತ ನಾವು ಸುಮ್ಮನೆ ಅದಕ್ಕೆ ಏನು ಮಾಡೋಣ ನಮ್ಮಂಗಾಗೈತೆ ಹೋಗತ್ತೆ ಹೋಗತ್ತೆ. ಪಾಪ ಒಂದು 3 ತಿಂಗಳು ಇರಲಿಲ್ಲ. ಹೋಗು ಸುಮ್ಮ ಬಂದಿರ್ಬೇಕ, ಏನು ಆಗದ ಆಗೈತೆ. ಚೆನ್ನಾಗಿರೋದು ಬಿಟ್ಟು ಬಂದು ನೋಡಕ್ಕ, ನಾವು ಅದನ್ನೇನೆ ಚೆನ್ನಾಗಿದ್ರೆ ಸಾಕು ಅಂತ ಬಯಸ್ತೀವಿ ಅಲ್ಲ. ನೋಡಿ ಎಂತೆಂಥದ್ದು ಮಾಡ್ತಾರೆ ಜನ ಅಂತ. ಅಲ್ಲಿ ಇಲ್ಲದ್ದು ಹೇಳ್ಕೊಟ್ಟವ್ರಿ ಒಳ್ಳೆಯವರಲ್ಲ. ಜನ ಒಳ್ಳೆಯವರಲ್ಲ ತಾಯಿ. ನಾವು ಸುಮ್ಮನಿದ್ರೆ ಇರ್ಬೋದಾಗಿತ್ತು. ಇನ್ನು 2 ದಿನ ಮಗ ಐತಿ. ನಾನು ಮಗ ಮದುವೆ ಮಾಡ್ಬೇಕಾಗ ಮಗ ಮದುವೆ ಮಾಡ್ಬೇಕು ಅಂತ ಹಂಗೆ ಆತ್ರದಿಂದ ಮಾಡಿದೆ. ಇವಳು ನೋಡಿ ಇಂತಾಳು. ನಾನು ಬರಲ್ಲ, ನಾನು ನಮ್ಮಮ್ಮನ ಮನೆಯಾಗೆ ಇರ್ತೀನಿ, ನಾನು ಬರಲ್ಲ ಅಂತೇಳಿ ಏನು ಮಾಡೋಣ ನಮ್ಮಂಗಾಗೈತಿ. ನೀವು ಯಾಕೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ರಿ? ಅಷ್ಟೈತೆ ಇಷ್ಟೈತೆ ಆಸ್ತಿ ಹಂಗೈತೆ ಹಿಂಗೈತೆ ಅಂತ ಹೇಳಿ ಎಲ್ಲ ಸುಳ್ಳು ಹೇಳಿರಿ, ನಾವು ಶ್ರೀಮಂತರು ಅಂತ ಹೇಳಿರಿ, ಯಾತು ಇಲ್ಲ ಇವಾಗ ಅಂತ ಹೇಳಿ ಏನು ಅವಳು ಒಳ್ಳೆ ಸ್ಟ್ಯಾಂಡರ್ಡ್ಗಾತಿ. ನಾನು ಆ ಗಗನಗಿನ್ನ ಸೆನಕ್ಕಿರ್ಬೇಕು ಅಂತಾಳೆ. ಅವಳು ಏನು ತಾಳಂತ ಹೇಳೋಕ್ಕಾಗಲ್ಲ ಕಣ್ ಭಾಗ್ಯಕಾಯಿ. ಏ ಹೋಗ್, ನನ್ಗಂತ ಸಾಕಾಗೈತೆ ಅಲ್ಲಿ ಸುಮ್ಮನೆ. ನಿಮ್ಮ ಮದುವೆ ಮಾಡ್ದಂಗೆ ಹಂಗೆ ಇದ್ರೆ ಇರ್ಬೋದಾಗಿತ್ತು, ಸುಮ್ಮನೆ ನೆಮ್ಮದಿಗಿರ್ತಿದ್ವತ್ತು.
ಅಪ್ಪಾಜಿ ಆಲೆ ಅಲ್ಲಿಗೆ ಹೋಗೈತೆ. ನಮ್ಮ ಅಪ್ಪ ಅಂತೂ ಏನಿಲ್ಲ, ಜಲ್ದು ಹೋಗ್ಬಿಡುತ್ತೆ. ನಾವು ಮಾತಾಡ್ತಾ ನಿಂತ್ಕೊಂತೀವಿ.
ಯಾರ ಬಗ್ಗೆ ಕೈಯವರು? ಯಾರ ಹೊಸಬ್ರಾಗ್ಯವ್ರಿ? ಯಾರ ಮನೆಗೆ ಬಂದವ್ರಿ? ಅಣ್ಣ ಯಾಲೆ ಅಲ್ಲಿಗೆ ಹೋಗೈತೆ. ಅಣ್ಣ ಏನಿಲ್ಲ, ಎಲ್ಲ ನಿನ್ಕಮಲ್ಲ ವೈಟ್ ಮೇಲೆ ರಪ್ಪನೋ ಬಿಡದೆ ಹಂಗೆ ಕಣಮ್ಮ. ನಮ್ಮ ಅಯ್ಯಪ್ಪ ಏನಿಲ್ಲ, ಜಲ್ದ್ ಹೊಲ್ಟ್ಬಿಟ್ರೆ ಜಲ್ದ್ ಹೋಗ್ಬಿಡ್ಬೇಕು. ನಿಮ್ಮಂಗೆ ಅಲ್ಲೂ ಇಲ್ಲೂ ನಾವು ನಿನ್ಕೊಂಡು ಮಾತಾಡಲ್ಲ ಅಂತೈತಿ. <laughs> ಹಂಗೇನೆ ಬತ್ತಿ ಕಣಮ್ಮ. ಫೋನ್ ಮಾಡ್ತೀವಿ ಯಾವುದಕ್ಕೂ. ನೋಡ್ಬಿಟ್ಟು ಎಂಗೇಜ್ಮೆಂಟು ಅದು ನೋಡೋಣ. ಮಾತಾಡ್ಕೊಂಡು ಫೋನ್ ಮಾಡ್ತೀನಿ ಕಣಮ್ಮ ಯಾವುದಕ್ಕೂ. ಸರಿ ಆಯ್ತು ಹೇಳಕ್ಕ, ಫೋನ್ ಮಾಡು. ನಾವು ಯಾತ್ಕಾರ ಹೊಂದ್ಸ್ಕೊಂಬಕು ಬಿಡಾಕು ನಮಗೇನೋ ಚೆನ್ನಾಗಿ ಆಗಿ ಬಂದೈತೆ. ನಾನು ಶಾಸ್ತ್ರ ಅದು ಕೇಳಿದೆ, ನೀವೆಲ್ಲ ಶಾಸ್ತ್ರ ಅದು ಕೇಳ್ಕೊಂಡು ನೀವೇನಾನ ನಿಮ್ಮ ಶಾಸ್ತ್ರಗಳೆಲ್ಲ ಏನಾನ ಇದ್ರೆ ಬೇಕಾದ್ರೆ ಮಾಡಿರಿ. ದೀಪ ಹಚ್ಚುತ್ತಾರೆ, ಹಂಗೇನೆ ನಿಮ್ಮನೆ ದೇವರು ಏನಾದರೂ ಇರ್ತಾವಲ್ಲ ಅಂಥವೆಲ್ಲ ಕೇಳ್ಕೆ ಬಿಡ್ರಿ. ತಿರ್ಗಾ ಆದಮೇಲೆ ನಮ್ಗೆ ಹಂಗಾತು ಹಿಂಗಾತು ಅವೆಲ್ಲ ಬೇಡ, ಅದಕ್ಕಾಗಿ. ಸರಿ ಆಯ್ತು ಹೇಳಮ್ಮ, ಫೋನ್ ಮಾಡ್ತೀವಿ ನಾವು. ಸರಿ ಸರಿ ಆಯ್ತು. ಹುಷಾರಾಗಿ ಹೋಗ್ರಿ.
ಹ್ಞೂ ಸರಿ ಆಯ್ತು ಆಂಟಿ. ಹ್ಞೂ ಬರಲಾ ಅತ್ತೆ?
ಸರಿಯಪ್ಪ ಆಯಿತು. ಒಳ್ಳೇದಾಗಲಿ, ಹೋಗಿ ಬರ್ರಿ. ಯಾರು ಇವರು? ಯಾರು ಯಾರನ ಗಂಡನವ್ರು ಬಂದಿದ್ರಂತೆ. ಅವನಿಗೆ ಗೊಂಬೆಲಮ್ಮನ ಮಗಳಿಗೆ ಅವನಿಗೆ ಗಂಡು ಬಂದವ್ರೆ. ಹೌದೇನು? ಏನು ಕೆಲಸ ಅಂತೆ? ಯಾ ಏನು ಮಾಡ್ತಾರಂತೆ ಸೊಟ್ಟಾತ ತಲೆನೇ? ನಂಗೆ ಗೊತ್ತಿಲ್ಲ ತಡಿ, ಕೇಳ್ತೀನಿ ಅದಿಲ್ಲ ಏನು ಎತ್ತ ಏನು ಅಂತ ಕೇಳ್ತೀನಿ. ಇಲ್ಲೇ ನಿಂತ್ಕೊಂಡವ್ರು ಭಾಳ ಒಳ್ಳೆಯರು. ಇಂಥವ್ರು ಸಿಗ್ಬೇಕಂದ್ರೆ ಪುಣ್ಯ ಮಾಡಿದ್ವಿ. ಹ್ಞೂ ಹೇಳಮ್ಮ. ಹ್ಞೂ, ಹೇಳತ್ ನೋಡ್ಬೇಕು ಮನ್ಸಾರ್ನ. ಮಕ ನೋಡ್ದೆ ಇಟ್ಕೆನೆ ಹೇಳ್ಬೋದಂತೆ, ಮಕ ನೋಡ್ದೆ ಇಟ್ಕೆನೆ ಕಂಡಿಡಿಬೋದಂತೆ ಇಂತಾರೆ ಇವರು ಅಂತ. ಏನು ಲಸ್ಮಕಯ್ಯ, ಹಾಂ, ಸೊಟ್ಟಾತಿ ಮದ್ವೆ? ಹಾಂ, ನಿಮ್ಮನ್ನ ನೋಡಕ್ಕೆ ಬಂದಿರಾರ ಇವರು? ಹಾಂ, ಹಿಂದೆ ಹೋದಲ್ಲ ರಮ್ಮಯ್ಯ ಅದು. ರಮ್ಮಯ್ಯನ ಹಿಂದೋಗಿದ್ದ ಅವನು ಹುಡುಗ. ಹ್ಞೂ, ಅವನು ಡಾಕ್ಟ್ರೇನೆ, ಸ್ವಂತ ಆಸ್ಪತ್ರೆ ಕಟ್ಟಿಸ್ತಾ ಇದ್ದಾನೆ. ಅವನು ಡಾಕ್ಟ್ರೇ, ಪ್ರೈವೇಟಾಗಿ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಅವನಿಗೂ 1.5 ಲಕ್ಷ 2 ಲಕ್ಷ ಸಂಬಳ. ಅಯ್ಯೋ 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 ಅಯ್ಯೋ, ಡಾಕ್ಟ್ರೇ, ಡಾಕ್ಟ್ರು ಸಿಕ್ಕ್ಯವ್ರೆ. ಅಮ್ಮ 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 ಅಮ್ಮ, ನೋಡಿ ತಾಯಿ, ಹಾಂ, ಡಾಕ್ಟ್ರು ಸಿಕ್ಕ್ಯವ್ರೆ. ರಾಮ ಕೃಷ್ಣ. ಏ, ಜಾಸ್ತಿನೇ ಇರುತ್ತೆ, ಪ್ರೈವೇಟಾಗೆಲ್ಲ ಹೋಗೋದು ಜಾಸ್ತಿ ಇರುತ್ತೆ ಯೋಟೇಟ. ಹ್ಞೂ, ನಾವು ಸುಮ್ಮನೆ ಹಂಗಂದ್ವಿ. ಒಟ್ಟಿನಲ್ಲಿ ಇವ ಸ್ವಂತಕ್ಕೆ ಆಸ್ಪತ್ರೆ ಕಟ್ಟಿಸ್ತಾ ಇದ್ದಾರಂತ ಭಾಗ್ಯಕಯ್ಯ. ಏನೋ ಓಪನಿಂಗ್ ಆಗಿಲ್ವಂತೆ. ಸ್ಯಾನೆ ಕೆಲಸ ಅಲ್ಲ, ಆಸ್ಪತ್ರೆ ಅಂದಮೇಲೆ ದೊಡ್ಡ ದೇವಸ್ಥಾನ ಅಂತಸ್ತು ಕಟ್ಟಿಸ್ತಾರೆ. ಹ್ಞೂ, ಅದೊಟ್ಟು ಕೆಲ್ಸಗಳು ಆಗ್ಬೇಕಲ್ಲ, ಆಗೈತಂತೆ. ನೆಲಕ್ಕೆ ಕಲ್ಲು ಹಾಕೋದು, ಗಾಡಿ ಕಲ್ಲು ಹಾಕೋವಂಥವೆಲ್ಲ ಇರ್ತಾವಲ್ಲ, ಅಂಥದ್ದು ಮಾಡ್ತಾ ಇದ್ದಾರಂತೆ. ಇನ್ನೊಂದು 6 ತಿಂಗಳು ವರ್ಷ ಅಂಬತ್ತಿಗೆ ಆಸ್ಪತ್ರೆ ಇವರೇನೆ ಸ್ವಂತದ್ದು ಆಸ್ಪತ್ರೆ ಮಾಡ್ತಾರೆ. ಹ್ಞೂ, ನಮ್ಮ ಮನೆಯಮ್ಮ ಇಲ್ಲೂ ನೋಡ್ಬೋದು, ಇಲ್ಲೂ ನೋಡ್ಬೋದು, ಇಲ್ಲೂ ಮಾಡ್ಬೋದು ಕೆಲಸನ ಹಂಗೆ. ಹ್ಞೂ, ಗೌರ್ಮೆಂಟನು ಆಗೈತೆ, ಪ್ರೈವೇಟಾಗೂ ಮಾಡ್ಬೋದು. ಹ್ಞೂ, ಹೆಂಗ ನಮ್ಮ ಮನೆಯಮ್ಮ ಡಾಕ್ಟ್ರ್ ಆಗಿರೋದಕ್ಕೆ ಡಾಕ್ಟ್ರ್ ಸಿಕ್ಕಿರತ್ತೆ. ಹ್ಞೂ, ಅವಳು ಅದನ್ನೇ ಅಂಬಳು, ನನಗೆ ಸರಿಯಾದವ್ರು ಸಿಕ್ಕರೆ ಸಾಕು ಅಂತ. ಭಾಳ ಒಳ್ಳೆಯವರು. ಹ್ಞೂ, ಭಾಗ್ಯಕಾಯ ತುಂಬ ಒಳ್ಳೆಯವರು. ಅವರು ಒಳ್ಳೆ ಕಡೆಗಳಿಂದಲೇ ಹೋದಾರಂತೆ. ಕೆಂಪರಾಯಣರು, ಹ್ಞೂ, ಅವ್ರೂರು. ಹ್ಞೂ, ಲಕ್ಷ್ಮಕಾಯರ ತವ್ರ ಮನೆಯವರು. ಹ್ಞೂ, ಕೆಂಪರಾಯಣಗೆ ಸೇವಂತಿ ಸೇವಂತಿ ಮಗನಿಗೆ ಕೊಳ್ತೇನೆ ಮಾಡಿಸ್ಕೊಂಬಂದವ್ರು ಇವತ್ತು. ಹ್ಞೂ, ಮಗನ್ ನೋಡ್ಕೊಂಡು ಹಂಗೆ ಕೊಳ್ತೇನೆ ಮಾಡಿಸಿ ಹಾಕಿ ನೋಡ್ಕೊಂಡು ಹೋಗಕ್ಕೆ ಬಂದವ್ರು. ಹ್ಞೂ, ಅವ್ರವರೆಲ್ಲ ಪಾಪ ಅವ್ರ ಅಪ್ಪಯ್ಯನ ನೋಡ್ಕೊಂಡಿದ್ನಂತೆ. ಕೆಂಪರಾಯ ಇವರೆಲ್ಲ ಬಿಟ್ಟು ಬೆಂಗಳೂರಾಗಿದ್ರಂತೆ, ಇವನೇ ಅಂತ ನೋಡ್ಕೊಂಡಿದ್ದ. ಅದಕ್ಕೆ ಇವತ್ತು ಕ್ರಿಯೆ ಹಿಡಿದು ಪಾಪ ಕೊಳ್ಚೆನ್ ಮಾಡಿಸಿ ಮಗ ಹುಟ್ಟೆವ್ನೆ ಅಂತೇಳಿ ಕೊಳ್ಚೆನ್ ಮಾಡಿಸಿ ತಂದು ಹಾಕ್ಯವ್ರೆ. ಹೌದೇನು ನೋಡಮ್ಮ, ಇಂಥ ಕ್ರಿಯಸ್ತ್ರು ಯಾರು ಇರ್ತಾರೆ ಇವಾಗ ಅಲ್ಲಿ? ಹ್ಞೂ, ಅವ್ರು ಇರೋ ಕೆಲಸದಾಗೆ ಏ ನೋಡಿ ನಾವು ದೊಡ್ಡ ಕೆಲಸದಾಗ ಇದೀವಿ ಬಿಡು, ಅವ್ನ ಮಗನ್ನೇನು ನೋಡಕ್ಕೆ ಹೋಗೋದು ಅಂಬರು. ಹ್ಞೂ, ಎಂತ ಚೆನ್ನಾಗಿ ನೋಡಕ್ಕೆ ಬಂದವ್ರು. ಏ ಏನಿಲ್ಲ, ನಿಮ್ಮ ಇಪ್ಪಟ್ಟು ಭಾಳ ಚೆನ್ನಾಗಿರ್ತಾಳೆ. ಹ್ಞೂ, ಇಡೀ ಊರಾಗ ನಮ್ಮ ಊರಾಗ ಯಾರು ಹೆಣ್ಮಕ್ಳಿರಲ್ಲ ಹಂಗಿರ್ತಾಳೆ. ಒಳ್ಳೆ ಇಡೀ ಊರಾಗೆ ನಮ್ಮ ಹೆಣ್ಮಕ್ಳಾಗ ಯಾರು ಅಂತ ಕೆಲಸ ತಗೊಂಡಿಲ್ಲ, ಯಾರು ಹಂಗಿರೋದಿಲ್ಲ, ಹಂಗಿರ್ತಾಳೆ ನೋಡ್ಬೇಕಾರೆ. ಹ್ಞೂ, ಅವಳು ಈಗ ಹೆಂಗಿದ್ದಾಳೆ ಪಟ್ಟು ಏನಿಲ್ಲ, ಚೆನ್ನಾಗಿರ್ತಾಳೆ. ಡಾಕ್ಟ್ರ್ ಅಂದರೆ ನನಗಂತೂ ಅಮ್ಮ ಎಷ್ಟು ಚೆನ್ನಾಗಿದ್ದಾನೆ ಹುಡುಗ, ಹಂಗೇನೆ ಬೆಳ್ಳಗೈದಾನೆ. ಯಪ್ಪ, ಬೆಳ್ಳಗಂಗೆ ಹಂಗೈದಾನೆ ಮಾರಯ್ಯ ಹುಡುಗ. ಅಮ್ಮ ನೋಡಿರಿ ಹಂಗೈದಾನೆ. ಇವಳು ಬೇರೆ ಬಂದ್ಲಿನ್ನ. ಹ್ಞೂ, ಇನ್ನು ನನ್ನ ಎದುರಿಗೆ ನಿಂತ್ಕೊಂಡು ಇನ್ನೂ ಬಿಲ್ಡಪ್ ಕೊಡ್ತಾರೆ, ನಾನು ನೋಡಲಿ ಅಂತ ಹೇಳಿ. ಹ್ಞೂ, ಹೆಂಗೈದಾನೆ ಹುಡುಗ ಅಂತೂ, ಯಪ್ಪ ಬೆಳ್ಳಗಂಗೆ ಎಷ್ಟು ಚೆನ್ನಾಗಿದ್ದಾನೆ.
ನಾನೇನೋ ಅನ್ಕೊಂಡಿದ್ದೆ ಅಲ್ಲ, 7 ದಿನ ಯಾವ ಮದುವೆ ಮಾಡ್ತಾರೆ, ಆಲೆ ಮುದ್ದೆ ಎತ್ತಿ ಅವಳೆ, ಇವನಿಗಿನ್ನೆಂತ ಗಂಡು ಬಿಟ್ಟಾನೆ ಅಂತ ಅನ್ಕೊಂತಿದ್ದೆ. ಅಯ್ಯೋ ಅಯ್ಯೋ, ಎಂಥ ಸೆನಕಿರ ಅಂತ ಗಂಡು ಬಂದವನಿ. ಹಾಂ, ವಯಸ್ಸು ಇರಳ್ನ ಕಟ್ಕೊಂಬಕ್ಕಿ. ಅಯ್ಯೋ, ಎಂಥ ಸೆನಕ್ಕಿದಾನ ಹುಡುಗ, ಹಂಗೇನಿ ಡಾಕ್ಟ್ರಂತೆ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಹಣೆ ಬರ ನೋಡು, ಇವ್ರ ಹಣೆ ಬರ ನೋಡು. ದೇವ್ರಮ್ಮನು ನಮಗೆ ಕೊಟ್ಟಾರಿ ಕಷ್ಟ ಕೊಡೋದೆ ನಮ್ಮಂತರಿಗೆ. ಥೋ ತೋ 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 ತೋ, ನನಗಂತೂ ನೋಡಿರಿ ಆಶ್ಚರ್ಯ ಆದಂಗೆ ಆಗುತ್ತಲ್ಲಪ್ಪ. ಹಾಂ ದೊಡಮ್ಮ, ಮದುವೆ ಸೆಟ್ ಆಯ್ತಾ ನೀ ಹಾಕೊಂಡು? ಯಾವಾಗ ಅಜ್ಜಿ ಮದುವೆ? ಇನ್ನು ಡೇಟ್ ಗಿಟ್ ಏನೋ ಫಿಕ್ಸ್ ಮಾಡಿಲ್ಲ ಕಣಮ್ಮ. ಒಟ್ನಲ್ಲಿ ಅವರು ಒಪ್ಕೊಂಡವ್ರೆ, ನಾವು ಒಪ್ಕೊಂಡಿದೀವಿ. ಇನ್ನು ಒಳ್ಳೆ ದಿನ ನೋಡಿ ಮಾಡಬೇಕು. ಒಟ್ನಲ್ಲಿ ಒಪ್ಪಿಗೆ ಆಗೈತೆ. ಅವರೇನೋ ನಮಗೇನು ಭಾಳ ಚೆನ್ನಾಗಿ ಇಷ್ಟ ಆಯಿತು ಅಂತಂದ್ರು, ನಮಗೂ ಇಷ್ಟ ಆಗೈತಿ. ಹುಡುಗ ಒಳ್ಳೆ ಹುಡುಗ, ನಮ್ಮ ಮನೆಗೆ ತಕ್ಕನಾಗ ಅಡ್ಜಸ್ಟ್ ಆಗ್ತಾರೆ ಎಲ್ಲದಕ್ಕೂ. ಅವ್ರು ಒಳ್ಳೆಗಳಿಂದಾನ ಹೋಗಿರೋರೆಲ್ಲ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ಹೌದೇನು? ಹ್ಞೂ, ಹೆಂಗ ನೋಡು, ಓದಿ ಕೆಲಸ ತಗೊಂಬದ್ಕೆ ಇವತ್ತು ಒಳ್ಳೆ ಕೆಲಸದಾರೆ ಬಂದರು. ಹಿಂಗೆ ಓದಿ ಒಳ್ಳೆ ಕೆಲಸ ತಗೊಂಡ್ರೆ ಏನೋ ಒಂದು ಮರ್ಯಾದೆ ಇರುತ್ತೆ. ಎಷ್ಟು ಚೆನ್ನಾಗಿ ಎಲ್ಲರೂ ಗೊಂಬೆಲಮ್ಮನ ಮಗಳು ಡಾಕ್ಟ್ರು ಡಾಕ್ಟ್ರು ಅಂತಾರೆ. ಕೆಲಸ ತಗೋಬೇಕು ಹೇಳಿ ಕೆಲಸ ತಗೊಂಡ್ರೆ ಓದಿಗಿರೋ ಅಷ್ಟು ಬೆಲೆ ಇನ್ಯಾವುದಕ್ಕೂ ಇಲ್ಲ. ನೋಡಿ, ಇವಾಗ ನೀ ಅಕ್ಕ ಡಾಕ್ಟ್ರ್ ಆಗಿರೋದಕ್ಕೆ ಡಾಕ್ಟ್ರೇ ಬಂದು ಮದುವೆ ಆಗ್ತಾ ಇದ್ದಾರೆ. ನಾವು ಅವಾಗ ಓದಲೇ ಇಲ್ಲ, ಏನು ಮಾಡ್ತೀವಿ? ಏನು ಮಾಡೋಕ್ಕಾಗಲ್ಲ. ಓದೋ ವಯಸ್ಸು ಹೋದ್ಮೇಲೆ ಓದ್ಬೇಕಾಯ್ತು ಅಂತಂದರೆ ಹೋಗಿದ್ದ ಕಾಲ ಮತ್ತೆ ಬರಲ್ಲ. ಓದೋ ವಯಸ್ಸಿನಾಗ ಓದಿದ್ದು ಯಾರೇ ಆಗಲಿ ಓದೋ ವಯಸ್ಸಿನಾಗ ಓದಿ ಬುದ್ಧಿವಂತರಾದರೆ ಮಾತ್ರ. ಆಮೇಲೆ ಮದುವೆ ಆದಾಗ ಈಗ ನಮ್ಮಂಗಾದಾಗ ನಮ್ಮಂಥವ್ರು ಓದ್ತೀವಿ ಅಂದ್ರೆ ಆಗುತ್ತೆ? ಆಗಲ್ಲ. ಓದೋ ವಯಸ್ಸಿನಾಗ ಓದಿ ಬುದ್ಧಿವಂತರಾಗ್ಬೇಕು. ಏನು ಮಾಡೋಕ್ಕಾಗಲ್ಲ, ಆಗೈತಿ. ಇನ್ನು ಚೆನ್ನಾಗಿ ಇರೋ ಜೀವನನೇ, ಇರೋ ಅಂಥ ಸಂಸಾರನೇ ಚೆನ್ನಾಗಿ ಮಾಡ್ಕೊಂಡು ಸಂತೋಷವಾಗಿರೋದು ನೋಡ್ಬೇಕಷ್ಟೇ. ಆಗಿರೋದೆಲ್ಲ ಅಯ್ಯೋ ಹಿಂಗಾಗ್ಬೇಕಾಯ್ತು, ಹಂಗಾಗಿರೋದು ಆಗ್ಬೇಕಾಯ್ತು ಅಂತ ಅನ್ಕೊಂಡ್ರೆ ಯಾವುದೂ ಆಗಲ್ಲ. ಮುಂದೆ ಆಗೋದು ನೋಡ್ಬೇಕಷ್ಟೇ. ಇವಾಗ ಇನ್ನೇನು ಇವಾಗ ಆಗಿರೋದ್ರ ಬಗ್ಗೆ ಎಷ್ಟು ಚಿಂತೆ ಮಾಡಿರೂ ಏನಾಗಲ್ಲ ಕಣಮ್ಮ. ಒಟ್ನಲ್ಲಿ ಒಳ್ಳೆಯವರು ಹೆಂಗತ್ತ ಚೆನ್ನಾಗಿ ಒಳ್ಳೆಯರೇ ಬಂದರು. ನಮ್ಮ ಅಣ್ಣಯ್ಯಗೆ ಗೊತ್ತು, ಕೆಂಪ್ರಾಯಿಗೂ ಗೊತ್ತು ಭಾಳ ಚೆನ್ನಾಗಿ. ಕೆಂಪ್ರಾಯಿನ ಮಗು ಕಳ್ಚನೆ ಮಾಡಿಸ್ಕೊಂಬಂದವ್ರೆ. ಹೌದೇನು? ಅಲ್ಲಿಗೆ ಬಂದಿದ್ರಲ್ವೇ ಫಸ್ಟು? ಅಲ್ಲಿಗೆ ಬಂದು ಅವ್ರ ಪಾಪನ ಮಾತಾಡ್ಸ್ಕೊಂಡು ಇಲ್ಲಿ ಬಂದ್ರು. ನಾನು ಯಾರೋ ಬಂದ್ರಲ್ಲ ಕಾರ್ನಾಗೆ ಅಂತ ಅನ್ಕಂಡೆ. ಕೊಳ್ಚನ್ ಮಾಡಿಸ್ಕೊಂಬಂದವ್ರೇನು? ಹ್ಞೂ, ನೋಡು, ಅವರು ಕೆಂಪ್ರಾಯ ಇವತ್ತು ನಮಗೆ ನಮ್ಮ ಕಷ್ಟ ಸುಖಕ್ಕಾಗಿದ್ದ ಅಂತೇಳಿ ನೆನೆಸ್ಕೊಂಡು ಇವತ್ತು ಮಗ ಹುಟ್ಟವನಿ ಅಂತ ಹೇಳಿ ನೋಡಕ್ಕೆ ಬಂದಾಗ ಕೊಳ್ಚನ್ ಮಾಡಿಸ್ಕೊಂಬಂದವ್ರು. ಬಟ್ಟೆ ತಕೊಂಡು ಕೊಳ್ಚನ್ ಮಾಡಿಸ್ಕೊಂಡು ಸಣ್ಣದ ತಂದು ಹಾಕ್ಯವ್ರಿ. ಇಂಥ ಕ್ರಿಯಸ್ಥರು ಯಾರು ಇರ್ತಾರೆ ಇವಾಗ? ಯಾರೂ ಇರಲ್ಲ. ಇಂಥವ್ರು ಯಾರು ಇರಲ್ಲ ಕಣಮ್ಮು. ನೋಡು, ನೋಡಪ್ಪ ಹೆಂಗೆ ಪಾಪ ಹೆಂಗೆ ತಂದು ಹಾಕಿರಿ. ಇನ್ನೊಬ್ರ ಇದ್ರಿ ಬಿಡು, ಏನೊಂದು ಜೊತೆ ಬಟ್ಟೆ ತಗೊಂಡು ಕೊಡೋ ನಂಬರ್. ನೋಡಿ, ಇವತ್ತು ನಾವು ಕೊಳ್ಚೇನ್ ಮಾಡ್ಸಾಕ್ಯವ್ರೆ ಅಂದ್ರಿ. ಅವ್ರು ಮಾಡಿರೋಂಥ ಋಣ ಮರ್ತಿಲ್ಲ. ಅವ್ರ ಅಪ್ಪಯ್ಯನ ಈಗ ಇವರು ತಾತನ, ಈಗ ಡಾಕ್ಟ್ರ್ ಆಗಿನಲ್ಲ ಇವನು ಕಾಂತರಾಜ್ ಅಂತ ಇವನ ಹೆಸರು. ಇವ್ರ ತಾತನ ಇವನ ಹೆಂಡ್ತಿ ನೋಡ್ಕೊಂಡಿದ್ದು. ಅದಕ್ಕಾಗಿನ ಕೆಂಪ್ರಾಯಿ ನೋಡ್ಕೊಂಡಿದ್ಕೆ ಕೆಂಪ್ರಾಯಿನ ಇವತ್ತು ಅವ್ರು ಚೆನ್ನಾಗಿ ನೋಡ್ಕೊಂತಾರೆ.
ಇವತ್ತು ಕ್ರಿಯೇಡ್ದು ಬಂದವ್ರು ನೋಡಕ್ಕೆ ನೋಡು. ಹ್ಞೂ, ಇಂಥವ್ರು ಯಾರು ಸಿಗ್ತಾರೆ? ಹುಡುಕ್ಯಣಾದ್ರೂ ಸಿಗಲ್ಲ. ಅಯ್ಯೋ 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 ಅಯ್ಯೋ, ನನಗಂತೂ ಇವರೆಲ್ಲ ನೋಡ್ತಿದ್ರೆ ನಾನೇನಪ್ಪ ಇವಾಗ ಇಷ್ಟು ಕೆಳಮಟ್ಟಕ್ಕೆ ಇಳ್ದೋದೆ, ಇಷ್ಟು ಕೀಳಾಗ್ಬಿಟ್ಟೆ ಇಂಥ ಜನಗಳ ಎದುರಿಗೆಲ್ಲ ಅನ್ನಿಸ್ತೈತಿ. ಹ್ಞೂ, ಅಯ್ಯೋ, ಹುಡುಗ ನೋಡಿದ್ರೆ ಹೆಂಗೆ ಇದ್ದಾನೆ, ಡಾಕ್ಟ್ರ್ ಕೆಲಸದಾಗ ಬೇರೆ ಇದ್ದಾನಂತೆ. ಅಯ್ಯೋ, ಹೆಂಗೆ ಮಾಡ್ಬೇಕಪ್ಪ ದೇವ್ರೇ, ಮಂಗಾಗೈತೆ ಹೋಗತ್ತೆ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.